ಈಗ ಸಾಧಾರಣ ಒಂದು ನಾನೀಗ ಪ್ರಾಡಕ್ಟ್ ಯೂಸ್ ಮಾಡ್ಲಿಕ್ಕೆ ಹಿಡಿದು ಒಂದು 4 ತಿಂಗಳಾಯ್ತು ಮೇಡಮ್.
ಎಸ್.
ಆಗಿಂದ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಲಿ ಮತ್ತೆ ಬ್ಯಾಕ್ ಪೇನ್ ಆಗ್ಲಿ ಯಾವ್ದು ಈಗ ಮತ್ತೆ ಒಂದು ನನ್ನ ಬಲದ ಕೈ ಒಂದು ಎತ್ತಲಿಕ್ಕೆ ಆಗ್ತಿರ್ಲಿಲ್ಲ, ಮೇಲ್ಗಡೆ ಹ್ಯಾಂಡ್ ಅನ್ನ ರೈಸ್ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ಪೂರ್ತಿ ರೈಸ್ ಮಾಡ್ತೇನೆ, ಏನ್ ಬೇಕಾದ್ರೂ ಆಕ್ಷನ್ ಆಗ್ತದೆ, ಒಳ್ಳೆ ಚಂದ ಇದಾಗಿದೆ ಮೇಡಮ್. ನನ್ಗೆ ನೋವು ಕಾಣೋದಿಲ್ಲ, ಒಳ್ಳೆ ನಿದ್ರೆ ಬರ್ತದೆ ಮ್ಯಾಟ್ರಸ್ ಇಂದ, ಒಳ್ಳೇದಾಗಿದೆ. ನಾನು 4 ಜನಕ್ಕೂ ಸ್ವಲ್ಪ ಮಾಹಿತಿ ಕೊಡ್ತಾ ಇರ್ತೀನಿ ನಮ್ಮ ಡ್ರೈವರ್ ಕಂಡಕ್ಟರ್ಗೆ, ಹೆಲ್ತ್ ಬಗ್ಗೆ ಸ್ವಲ್ಪ ಇದ್ ತಗೊಳ್ಳಿ, ಇದನ್ನ ಒಳ್ಳೇದಾಗ್ತದೆ, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಗೆ ಬಾರಿ ಒಳ್ಳೇದು. ನೀವು ಆರೋಗ್ಯವಾಗಿ ಇದ್ದೀರಿ ಅಂತಲ್ಲ, ಎಲ್ರಿಗೂ ಕಾಯಿಲೆ ಇದೆ ಒಳಗಡೆ, ಎಲ್ರಿಗೂ ಗೊತ್ತಾಗುತ್ತೆ, ಇದು ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅದ್ರ ಪ್ರಭಾವ ಪರಿಣಾಮ ಏನು ಅಂತ ಹೇಳ್ಬಿಟ್ಟು. ದಯವಿಟ್ಟು ಇದನ್ನ ಯೂಸ್ ಮಾಡಿ, ಒಳ್ಳೇದಾಗತ್ತೆ ಅಂತ ನನ್ನ ಎಲ್ಲ ನಮ್ಮ ಡ್ರೈವರ್ ಕಂಡಕ್ಟರ್ಗೆಲ್ಲ ಸ್ವಲ್ಪ ಇಲ್ಲಿ ಸಪೋರ್ಟ್ ಮಾಡ್ತಾ ಇರ್ತೀನಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ನಾನು ಬಯೋಟೇರಿಯಂ ನೀರನ್ನೇ ಯೂಸ್ ಮಾಡ್ತಾ ಇರೋದು, ಅದ್ರದ್ದೇ ನೀರ್ ಕುಡಿತಾ ಇರೋದು. ಅದು ಯೂಸ್ ಮಾಡೋ ದಿವಸದಿಂದನೂ ಅದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಮೇಡಮ್. ಈಗ ಅದು ಇಲ್ಲಾಂದ್ರೆ ನನಗೆ ಏನೋ ಒಂದ್ ರೀತಿ ಕಸಿ ಬಿಸಿ ಆಗ್ತಾ ಇರ್ತದೆ ಬಯೋಟೇರಿಯಂ ನೀರಿಲ್ಲ ಅಂತ. ಆ ತರ ಅಭ್ಯಾಸ ಆಗಿ ಹೋಗ್ಬಿಟ್ಟಿದೆ ನನಗೆ. ಆ ಒಂದು ನನ್ನ ಮನೆಯಲ್ಲಿ ಮಗನಿಗೆ ಬೆಡ್ ಕೊಡ್ಸಿದ್ದೇನೆ, ಇಬ್ರು ಮಕ್ಕಳಿಗೂ ಸಹ ಬೆಡ್ ಕೊಡ್ಸಿದ್ದೇನೆ, ನನ್ನ ಮಿಸ್ಸಸ್ಸಿಗೆ ಕೊಡ್ಸಿದ್ದೇನೆ, ನಾನ್ ತಗೊಂಡಿದ್ದೇನೆ. ನನ್ನ ಸ್ನೇಹಿತರಿಗೆ ಈಗ ಒಂದು 5-6 ಬೆಡ್ ಕೊಡ್ಸಿದ್ದೇನೆ. ಯಾರು ಬೇಕು ಅಂತ ಅಂತಾರೆ ಅವರಿಗೆ ನಾನು ಆದಷ್ಟು ಒತ್ತಾಯ ಮಾಡೋದಿಲ್ಲ, ಬೇಕು ಅಂತ ಹೇಳಿ ಬಂದವರಿಗೆ ನಾನು ಒತ್ತಾಯ ಮಾಡಿ ಇದನ್ನ ನಾನು ಏನು ಒಂದು ತಿಳುವಳಿಕೆ ಕೊಟ್ಬಿಟ್ಟು ಅದನ್ನ ಕೊಡ್ಸಕ್ ಪ್ರಯತ್ನ ಮಾಡ್ತೀನಿ. ಭಾರಿ ಒಳ್ಳೇದು. ಸಾಗರ್ ಜೋಶಿಯವರಿಗೆ ಒಂದು ದೊಡ್ಡ ಸಲಾಂ ಮೇಡಮ್.